ಈ ಪ್ರಸಂಗ ನಡೆದದ್ದು ಒಂದು ವಿಶ್ವವಿದ್ಯಾಲಯದಲ್ಲಿ ಎಂದು ಹೇಳುತ್ತಾರೆ. ಅದು 3 ವರ್ಷಗಳ ಪದವಿ ತರಗತಿ. ಕೊನೆಯ ವರ್ಷದ ತರಗತಿಯ ಕೊನೆಯ ದಿನ ಪ್ರೊಫೆಸರ್ ಒಂದು ಸರಳ ಪ್ರಶ್ನೆ ಕೇಳಿದರು. ನೀವು ಕಳೆದ 3 ವರ್ಷಗಳಿಂದ ಈ ಕಾಲೇಜಿನಲ್ಲಿ ಓದಿದ್ದೀರಿ. ನಿಮ್ಮ ತರಗತಿಯ ಕೊಠಡಿ ಮತ್ತು ಅದರ ಮುಂದಿನ ಪಡಸಾಲೆ ಯಾವಾಗಲೂ ಶುಭ್ರವಾಗಿರುವುದನ್ನು ನೀವೆಲ್ಲ ಗಮನಿಸಿದ್ದೀರಿ. ಪ್ರತಿನಿತ್ಯ ಅದನ್ನು ಶುಚಿಯಾಗಿಸುವ ವ್ಯಕ್ತಿಯ ಹೆಸರೇನು? ಈ ಪ್ರಶ್ನೆ ಎಲ್ಲ ವಿದ್ಯಾರ್ಥಿಗಳನ್ನು ತಬ್ಬಿಬ್ಬುಗೊಳಿಸಿತು. ಪ್ರೊಫೆಸರರು ತಮಾಷೆಗಾಗಿ ಈ ಪ್ರಶ್ನೆಯನ್ನು ಕೇಳುತ್ತಿದ್ದಾರೇನೋ ಎಂದು ವಿದ್ಯಾರ್ಥಿಗಳು ಅಂದುಕೊಂಡರು. ತರಗತಿಯಲ್ಲಿ ಮೌನ ಆವರಿಸಿತು. ಕೊನೆಗೆ ಒಬ್ಬ ವಿದ್ಯಾರ್ಥಿ ಧೈರ್ಯ ಮಾಡಿ ಎದ್ದು ನಿಂತ ಪ್ರೊಫೆಸರನ್ನು ಕೇಳಿದ, ಸರ್, ಈ ಪ್ರಶ್ನೆಗೆ ಉತ್ತರ ನಮ್ಮಲ್ಲಿ ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ನಾವು ಶುಚಿಗೊಳಿಸುವ ವ್ಯಕ್ತಿಯನ್ನು ನೋಡಿದ್ದೇವೆ, ಆದರೆ ಎಂದೂ ಆತನ ಹೆಸರು ಕೇಳಿಲ್ಲ, ಮಾತನಾಡಿಸಿಯೂ ಇಲ್ಲ. ಏಕೆಂದರೆ ಆತ ನಮಗೆ ಮುಖ್ಯವಾದವನು ಎಂದೆನಿಸಲಿಲ್ಲ. ಅದರಲ್ಲಿ, ಸರ್, ಈ ಪ್ರಶ್ನೆಗೆ ಉತ್ತರವಿತ್ತರೆಯೇ ಏನಾದರೂ ಅಂಕಗಳು ಸಿಗುತ್ತವೆಯೇ ಎಂದು ಕೇಳಿಯೇ ಬಿಟ್ಟ. ಪ್ರೊಫೆಸರ್ ವಿದ್ಯಾರ್ಥಿಗಳತ್ತ ಒಮ್ಮೆ ದಿಟ್ಟಿಸಿ ನೋಡಿ ಗಂಭೀರ ವದನದವರಾಗಿ ಈ ರೀತಿಯಾಗಿ ಹೇಳಿದರು. ಈ ಪ್ರಶ್ನೆಗೆ ಪರೀಕ್ಷೆಯಲ್ಲಿ ಅಂಕಗಳು ಇಲ್ಲದಿರಬಹುದು, ಆದರೆ ಬದುಕಿನಲ್ಲಿ ಖಂಡಿತವಾಗಿಯೂ ಅಂಕಗಳಿವೆ. ನೀವು ವಿದ್ಯಾಭ್ಯಾಸವನ್ನು ಮುಗಿಸಿ ಯಾವುದೋ ಉದ್ಯೋಗವನ್ನು, ವೃತ್ತಿಯನ್ನು ಹಿಡಿಯುತ್ತೀರಿ. ಅಲ್ಲಿ ನೀವೊಬ್ಬರೇ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಲಾರಿರಿ. ಇತರರೊಂದಿಗೆ ಕೆಲಸ ಮಾಡಬೇಕಾಗುತ್ತದೆ. ಕಾರ್ಯನಿರ್ವಹಣೆಯಲ್ಲಿ ಎಲ್ಲರ ಸಹಕಾರ ಬಹಳ ಅಗತ್ಯವಿರುತ್ತದೆ. ಸಹೋದ್ಯೋಗಿಗಳಲ್ಲಿ, ಹಿರಿಯರಲ್ಲಿ, ಕಿರಿಯರಲ್ಲಿ ಅವರ ಪಾತ್ರ ಅತ್ಯವಶ್ಯಕ. ಅವರಿಗೆ ಕನಿಷ್ಠ ಸೌಜನ್ಯ ತೋರಿಸುವುದು ನಿಮ್ಮ ಕರ್ತವ್ಯ. ಪರಸ್ಪರ ಸೌಜನ್ಯವಿದ್ದರೆ ಮಾತ್ರ ಕಾರ್ಯಸ್ಥಳ ಸೌಹಾರ್ದಯುತವಾಗಿರುತ್ತದೆ, ಕಾರ್ಯನಿರ್ವಹಣೆ ಸುಗಮವಾಗಿರುತ್ತದೆ, ನೀವು ಯಶಸ್ವಿಯಾಗುತ್ತೀರಿ. ಇದನ್ನು ನಿಮಗೆ ತಿಳಿಸಿಕೊಡುವ ಸಲುವಾಗಿ ಈ ಪ್ರಶ್ನೆ ಕೇಳಲಾಯಿತು ಎಂದರು. ಆ ಪ್ರೊಫೆಸರ್ ಬದುಕಿನ ಒಂದು ಅಮೂಲ್ಯ ಪಾಠವನ್ನು ಅಂದು ಸರಳ ಪ್ರಶ್ನೆಯ ಮೂಲಕ ಆ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟರು. ಇಂತಹುದೇ ಮತ್ತೊಂದು ಪ್ರಶ್ನೆ ಕೇಳುತ್ತಾ, ಕ್ರಿಕೆಟ್ ತಂಡದಲ್ಲಿ ಯಾರು ಹೆಚ್ಚು ಗೌರವಾರ್ಹರು?
ತಂಡದ ಮುಖ್ಯಸ್ಥನಾದ ಕ್ಯಾಪ್ಟನ್ನನೋ, ಚೆಂಡು ಎಸೆಯುವವ ಬೌಲರನೋ, ಕೈಯಲ್ಲಿ ಬ್ಯಾಟ್ ಹಿಡಿದಿರುವ ಬ್ಯಾಟ್ಸ್ಮನ್ನನೋ, ಮೈದಾನದಲ್ಲಿ ನಿಂತು ಚೆಂಡು ಹಿಡಿಯಲು ಹೊಂಚು ಹಾಕುತ್ತಾ ನಿಂತ ಫೀಲ್ಡರೋ ಅಥವಾ ಅಂಪೈರೋ? ಈ ಪ್ರಶ್ನೆಗೆ ಹಲವಾರು ಉತ್ತರಗಳು ಬರಬಹುದು. ಆದರೆ ಸರಿಯಾದ ಉತ್ತರವೇನೆಂದರೆ ಎಲ್ಲರೂ ಮುಖ್ಯಸ್ಥರೇ, ಎಲ್ಲರೂ ಮುಖ್ಯರೇ. ಒಬ್ಬಂಟಿಯಾಗಿ ಯಾರೂ ಆಡಲಾರರು, ಗೆಲ್ಲಲಾರರು. ಹಾಗೆ ಕಾರ್ಯಕ್ಷೇತ್ರದಲ್ಲಿಯೂ ಯಾರೂ ಒಬ್ಬರೇ ಕಾರ್ಯನಿರ್ವಹಿಸಲಾರರು. ಇತರರನ್ನು ಗುರುತಿಸುವುದು, ಗೌರವಿಸುವುದು ಅತೀ ಮುಖ್ಯ. ಆದ್ದರಿಂದ ಉನ್ನತ ಹುದ್ದೆಯಲ್ಲಿರುವವರು ತಮ್ಮ ಕೆಳಗಿನವರ ಬಗ್ಗೆ, ಸಹೋದ್ಯೋಗಿಗಳ ಬಗ್ಗೆ ಉದಾಸೀನ ಅಥವಾ ನಿರ್ಲಕ್ಷ್ಯ ತೋರುವುದು ಅಕ್ಷಮ್ಯವಲ್ಲವೇ? ಅದೇ ಪ್ರಶ್ನೆಯನ್ನು ಕುಟುಂಬ ಜೀವನದಲ್ಲಿಯೂ ಕೇಳಬಹುದು. ಸತಿ ಪತಿಯರಲ್ಲಿ ಯಾರು ಹೆಚ್ಚು ಗೌರವಕ್ಕೆ ಅರ್ಹರು, ಸತಿಯೋ ಅಥವಾ ಪತಿಯೋ ಎಂದು ಕೇಳಿದರೆ, ಸತಿ ಪತಿ ಇದ್ದರೆ ಅವರು ದಂಪತಿ ಪದವಿಗೆ ಅರ್ಹರಾಗುತ್ತಾರೆ. ಇಲ್ಲದಿದ್ದರೆ ಒಬ್ಬರು ಇಲ್ಲವಾದರೂ ಮತ್ತೊಬ್ಬರು ಸಿಂಪತಿಗೆ ಮಾತ್ರ ಅರ್ಹರಾಗುತ್ತಾರೆ ಎಂಬ ಜೀವನದ ಅಮೂಲ್ಯ ಮರ್ಮವನ್ನು ಅವತ್ತಿನ ದಿನ ಪ್ರೊಫೆಸರ್ ತಿಳಿಸಿಕೊಟ್ಟಿದ್ದು ಎಷ್ಟು ಅದ್ಭುತವಲ್ಲವೇ?